ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತು ನಾನೊಂದು ತುಂಬ ರುಚಿಕರವಾದ mushroomgravy gravy ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಡು ಬಂದಿದ್ದೀವಿ. ಅದನ್ನು ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು, ಯಾಕಂದರೆ ಮೊದಲೇ ನಾನು ತೊಳೆಯೋದಿಲ್ಲ, ಆದರೆ ನೀರೆಲ್ಲ ಹೀರ್ಕೊಂಡು ಬಿಡುತ್ತೆ, ಅದು ನೀರಿನ ಅಂಶ ಹೀರ್ಕೊಂಡು ಬಿಡುತ್ತೆ. ಹಾಗಾಗಿ ನೀಟಾಗಿ ಎಲ್ಲದನ್ನೂ ಒಂದೊಂದೇ ತೆಗೆದು ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ಕಟ್ ಮಾಡಬೇಕು. ಪೀಸ್ ಪೀಸ್ ಮಾಡಿದ ನಂತರ ತೊಳ್ಕೋಬೇಕು. ಇದು ಮುದ್ದೆ ಜೊತೆಗೆ ಅನ್ನ, ಸಾ ಚಪಾತಿ ಎಲ್ಲದ್ರ ಚೆನ್ನಾಗೂ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ಅನ್ನ ಜೊತೆ, ಮುದ್ದೆ ಜೊತೆ ಎಲ್ಲ ತಿನ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ಗ್ರೇವಿ ಡಿಫ್ರೆಂಟು. ಕರಿ ಮಾಡ್ತಾರೆ ಒಬ್ಬೊಬ್ಬರು, ಪಲ್ಯ ಮಾಡ್ತಾರೆ, ಬೇರೆ ಬೇರೆ ವಿಧ ಮಾಡ್ತಾರೆ. ಇದು ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಆನಿಯನ್ನು ಸ್ವಲ್ಪ ಜಾಸ್ತಿ ಬೇಕು. ಇವಾಗ ಎಲ್ಲ ಕಟ್ ಮಾಡಿ ಆಯಿತು. ಒಂದು ಸರ್ತಿ ನೀರಿಗೆ ಹಾಕಿ ನೀಟಾಗಿ ತೊಳ್ಕೊತೀನಿ. ಈಗ ಅದು ಯಾವ ತರಕಾರಿ ಹೊರಗಿಂದ ತಂದಮೇಲೆ ಸ್ವಲ್ಪ ನೀಟಾಗಿ ತೊಳ್ಕೊಬೇಕಲ್ವ, ನಾವು ಮನೆಯಲ್ಲೇ ಬೆಳೆಸಿದ್ದಾದರೆ ನಮಗೆ ಗೊತ್ತಿರುತ್ತೆ ಹೇಗೆ ತೊಳಸ್ಬೇಕು ಏನಂತ. ಇದು ನೀಟಾಗಿ ಎರಡು ಮೂರು ಸರ್ತಿ ನೀರು ಹಾಕಿ ತೊಳೆದು ಬಿಟ್ಟೆ. ಕೊನೆಯ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಮ್ಮ kundapura Kai Ruchi ನಿಮಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟ್ಸು. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೇ ಇದ್ದರೆ, ಫಸ್ಟ್ ನೋ ಪ್ರ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಬಟನ್, ಬೆಲ್ ಬಟನ್ ಒತ್ತಿ, ಬೆಲ್ಲನ್ನು ಪ್ರೆಸ್ ಮಾಡಿಬಿಟ್ಟು ಈ ಕಡೆ ಲೆಫ್ಟ್ ಸೈಡಲ್ಲಿ ಆಲ್ ಅಂತ ಬರುತ್ತೆ. ಹಾಗೆ ನಾನು ಯಾವುದು ಅಡುಗೆ ಮಾಡಿದಿರೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನೋಡಿ ಆಯಿತು, ಎಲ್ಲ ಇದು ಮಾಡಿ ತೊಳೆದು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಅರಿಶಿನ ಪುಡಿ ಮತ್ತು ಕಸ್ತೂರಿ ಮೇಥಿ ಮತ್ತು ಪೆಪ್ಪರ್ ಪೌಡ್ರು, ಆಮೇಲೆ ಉಪ್ಪು, ಆಮೇಲೆ ಸ್ವಲ್ಪ ಮೊಸರು, ಒಂದೆರಡು ಮೂರು ಸ್ಪೂನ್ ಮೊಸರು ಹಾಕಿ, ಗಟ್ಟಿ ಮೊಸರು ಹಾಕಿದ್ದೀನಿ. ನೀಟಾಗಿ ಇದೆಲ್ಲ ಕಲಸಿ ಒಂದಕ್ಕೊಂದು ಹಿಡ್ಕೊಳ್ಳುತ್ತೆ. ಉಪ್ಪು ಸಹ ಹಾಕ್ತೀನಿ. ಇದು ಮುಚ್ಚಿ ಹಾಗೆ ಸೈಡಿಗೆ ಇಟ್ಕೊಂಡ್ರೆ ಬೇರೆ ಮಸಾಲೆ ಎಲ್ಲ ರೆಡಿ ಮಾಡುವಷ್ಟೊತ್ತಿಗೆ ಇದು ಚೆನ್ನಾಗಿ ಒಂದಕ್ಕೊಂದು ಮಸಾಲೆ ಎಲ್ಲ ಹೊಂದ್ಕೊಳ್ಳುತ್ತೆ. ಉಪ್ಪು ಬೇಕಾದರೆ ಆಮೇಲೆ ಮತ್ತೆ ರುಚಿ ನೋಡಿ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ.
ಈಗ ಇದು ನಾನು ಸೈಡಿಗೆ ಇಟ್ಕೊತೀನಿ, ಹಾಗೆ ಅದು ಉಪ್ಪು ಹಿಡಿತದೆ. ಈಗ ನಾನೇನು ಮಾಡ್ತೀನಿ ಅಂದರೆ, ಒಂದು ಗೋಡಂಬಿ ಹತ್ತು ಇಪ್ಪತ್ತು ತೊಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ಹಾಕಿದೆ. ಮತ್ತೇನು ತೆಂಗಿನಕಾಯಿ ಏನು ಹಾಕಲ್ವಲ್ಲ ಇದಕ್ಕೆ, ಬೆಳ್ಳುಳ್ಳಿ ಹಾಕಲ್ಲ. ಈ ಗೋಡಂಬಿನ ಚೆನ್ನಾಗಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಮೆತ್ತಗಾಗುತ್ತೆ. ಹಾಗೆ ರುಬ್ಬಿ ಅದನ್ನು ಸೈಡಲ್ಲಿ ಇಟ್ಕೋಬೋದು. ಈಗ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಬಾಣಲಿಗೆ ಎರಡು ಚಮಚ ಎಣ್ಣೆ ಹಾಕಿದ್ದೀನಿ, ಚಕ್ಕೆ ಒಂದು, ಲವಂಗ ಒಂಚೂರು, ಏಲಕ್ಕಿ, ಹಾಗೆ ಎಷ್ಟು ಸೋಂಪು ಕಾಳು, ನಂತರ ಸೋಂಪು ಕಾಳು ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಆಗ್ತಾಯಿದೆ ಗಮ್ಮಂತ. ಆಮೇಲೆ ಒಂದು ದಪ್ಪ ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೀನಿ. ಚಿಕ್ಕದಾದರೆ ಎರಡು ಹಾಕಬೇಕು, ಇದು ದಪ್ಪ ತುಂಬ ದೊಡ್ಡದಿತ್ತು. ಒಂದು ಈರುಳ್ಳಿ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊತೀನಿ. ಸಣ್ಣ ಉರಿಯಲ್ಲಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಹಾಗೆ ಫ್ರೈ ಆಗ್ತಾ ಇದ್ದ ಹಾಗೆ ಇದಕ್ಕೆ ನಾನು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಹಾಕಿದ್ದೀನಿ. ಅದು ಇದ್ರ ಜೊತೆ ಸ್ವಲ್ಪ ಫ್ರೈ ಮಾಡಿದರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ಒಂದು ದೊಡ್ಡ ಟೊಮೆಟೊ, ಎರಡು ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಆ ಟೊಮೆಟೊ ಸಹ ಇದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡ್ತೀನಿ. ಎರಡು ಫುಲ್ ಮೆತ್ತಗಾಗಬೇಕು, ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು. ಹಾಗೆ ಮಗ್ತಾ ಇರಬೇಕು. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಇನ್ನು ಬೇಗ ಮೆತ್ತಗಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನು. ಹಾಗೆ ತಿರ್ಸ್ತಾನೇ ಇರಬೇಕು ಸಣ್ಣ ಉರಿಯಲ್ಲಿ. ಇವಾಗ ಆಗಿದೆ, ಫುಲ್ಲು ಮೆತ್ತಗಾಗಿ ಗೊಜ್ಜು ಥರ ಆಗಿದೆ ನೋಡಿ. ಟೊಮೆಟೊ ಗೊಜ್ಜು ಚಟ್ನಿ ಅಂತೀವಲ್ಲ, ಆ ಥರ ಆಗಿದೆ. ಇವಾಗ ನಾನು ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಲ್ಲ, ಇವಾಗ ಮಸಾಲ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ಆಯಿತು ಆಲ್ಮೋಸ್ಟು. ಮೆತ್ತಗಾದಮೇಲೆ ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಒಂದು ಅರ್ಧ ಕಾಲು ಸ್ಪೂನು ಗರಂ ಮಸಾಲ, ಹಾಗೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್, ಇದಿಷ್ಟು ಹಾಕಿಬಿಟ್ಟು, ಚಿಲ್ಲಿ ಪೌಡರ್ ಎಷ್ಟು ಖಾರ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಚೆನ್ನಾಗಿ ಜೊತೆಗೆ ಮಿಕ್ಸ್ ಮಾಡಿ ಫ್ರೈ ಆಗಬೇಕು. ಎಲ್ಲ ಹಾಕಿ ಆಯಿತು. ಗರಂ ಮಸಾಲ, ಚಿಲ್ಲಿ ಪೌಡರು, ಧನಿಯಾ ಪೌಡರು ಇದೆಲ್ಲ ಹಾಕಿ ಇವಾಗ ಮೊಸರೆಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಕಟ್ಟಿ ಮಶ್ರೂಮ್ ಇದೆಯಲ್ಲ ಅದನ್ನು ಇದ್ರ ಜೊತೆ ಹಾಕಿ ಚೆನ್ನಾಗಿ ಬೇಯಿಸಬೇಕು ಸಣ್ಣ ಉರಿಯಲ್ಲಿ. ಚೆನ್ನಾಗಿ ಬೆಂದು ಹೋಗಿಬಿಡತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಬೇಕು. ಹಾಗೆ ಮುಚ್ಚಿ ಇಡ್ತೀನಿ. ಸಣ್ಣ ಉರಿಯಲ್ಲಿ ಅದು ಬೇಯ್ತಾ ಇರುತ್ತೆ. ಅಷ್ಟೊತ್ತಿನ ತನಕ ಈ ಗೋಡಂಬಿನ ಚೆನ್ನಾಗಿ ತೊಳೆದುಬಿಟ್ಟು ನೈಸಾಗಿ ಮಿಕ್ಸಿಯಲ್ಲಿ ಪೇಸ್ಟ್ ಥರ ಮಾಡ್ಕೋಬೇಕು. ಗೋಡಂಬಿ ಮತ್ತು ಗಸಗಸೆ ಇದೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ ತೊಳೆದು. ಹಾಗೆ ನೈಸಾಗಿ ರುಬ್ಕೊಂಡು ಬರ್ತೀನಿ. ರುಬ್ಬಿ ಸೈಡಿಗೆ ಇಟ್ಟಿದ್ದೆ. ಹಾಗೆ ನೋಡಿ ಅದು ಬೆಂದಾಯಿತು ಇವಾಗ ಮಶ್ರೂಮು. ಹಾಗೆ ಇದು ಹಾಕ್ತಾಯಿದ್ದೀನಿ. ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ಗಟ್ಟಿಯಾಗಲೂಬಾರ್ದು, ತುಂಬ ತೆಳ್ಳಗಾಗಲೂಬಾರ್ದು. ಕುದೀತಾ ಇರುತ್ತೆ ಸಣ್ಣ ಉರಿಯಲ್ಲಿ. ಆಯಿತು, ಆಲ್ಮೋಸ್ಟ್ ಮುಚ್ಚಿಡ್ತೀನಿ ಒಂದು ಹದಿನೈದು ನಿಮಿಷ. ಚೆನ್ನಾಗಿ ಕುದೀತದೆ, ಕುದೀತಾ ಇದೆ. ಆಯಿತು, ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಇನ್ನೇ ಕಡಿಮೆ ಆದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೋದು. ಮತ್ತಿನ್ನೇನಿಲ್ಲ, ಖಾರ ಏನೋ ಕಮ್ಮಿ ಆದರೂ ಹಾಕ್ಕೋಬೋದು. ಹೀಗೆ ಆಯಿತು ನೋಡಿ, ಮುಗುದೇ ಹೋಯಿತು mushroomgravy. ತುಂಬ ಚೆನ್ನಾಗಿದೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಎರಡು ಹಚ್ಚಿ ಉದುರಿಸ್ತೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕು ಶೇರು ಮಾಡಿ. ಇನ್ನೊಂದು ಒಳ್ಳೆ ಅಡುಗೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.